ನಾನ್ ತುಂಬಾ ಇನ್ಸ್ಟಿಟ್ಯೂಟ್ ಆಕ್ಚುಲಿ ಹೋಗಿದ್ದೀನಿ, ತುಂಬಾ ರೋಡ್ ಒಂದಿದೆ, ಎಲ್ಲವೂ ಸ್ಕ್ಯಾಮ್ ಆಕ್ಚುಲಿ.
ನೋಡ್ಕೊಂಡ್ ಬನ್ನಿ.
ತುಂಬಾ ಕಡಿಮೆ ಜನ ನಾನು ಆನೆಸ್ಟ್ ಆಗಿ ಹೇಳ್ಕೊಡ್ತೀನಿ.
ಯಾವ್ದು ವರ್ಷಗಟ್ಲೆಯಿಂದ ಮಾಡದೇ ಇದ್ದಿದ್ದು 3 ದಿನದಲ್ಲಿ ಹೇಳ್ಕೊಟ್ಟು ಕಲಿತಾರೆ, ಕಲಿಸ್ಬೋದು ಅಂತಂದ್ರೆ ಅದ್ ಯಾವ ತರ ಲಾಜಿಕ್?
ನಾನು ಇನ್ನೊಂದ್ ಏನ್ ಹೇಳ್ತೀನಿ, ರಿವ್ಯೂ ನೋಡ್ಕೊಂಡು ಬರ್ಬೇಡಿ ಸರ್, ಮಾತ್ನು ನಂಬೇಡಿ. ಸರ್ದು ಒಂದ್ ಲೈವ್ ಇದೆ ಅಲ್ಲಿ ಯೂಟ್ಯೂಬ್ ಅಲ್ಲಿ, ಅಲ್ಲಿ ಹೋಗ್ಬಿಟ್ಟು ಒಂದ್ ವಾರದ ನೋಡ್ಲಿ ಸರ್, ಸಾಕಾಗ್ಬಿಟ್ಟಿದೆ.
ಇವಾಗ ಚಾರ್ಟ್ ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ.
ಹಾ, ಖಂಡಿತ ಕಾಣುತ್ತೆ, ನಮಗೂ ಕಾಣಿಸುತ್ತೆ.
ಎಂಟ್ರಿ ಕಾಣಿಸುತ್ತಾ? ನಿಮ್ಗೂ ಕಾಣಿಸುತ್ತಾ? ಟ್ರೇಡಿಂಗ್ ಅನ್ನೋದು ಅಷ್ಟು ಈಸಿ ಇಲ್ಲ, ನೋಡಕ್ಕೆ ತುಂಬಾ ಈಸಿ. ಬೈ ಬಟನ್ ಒತ್ತಕ್ಕೆ, ಸೆಲ್ ಬಟನ್ ಒತ್ತಕ್ಕೆ ಎಲ್ಲರಿಗೂ ಗೊತ್ತು. ಎಲ್ರು ನಿಮ್ ಪರಿಚಯ.
ಆಯ್ತು, ನನ್ನ ಹೆಸರು ವಿಶಾಲ್ ಅಂತ. ನಾನು 2 ಇಯರ್ಸ್ ಇಂದ ಟ್ರೇಡ್ ಮಾಡ್ತಾ ಇದ್ದೀನಿ, ಬಟ್ ಪ್ರಾಫಿಟಬಲ್ ಆಗಿರ್ಲಿಲ್ಲ.
ಸೊ ಮುಂಚೆ ಎಲ್ಲ ಹೆಂಗ್ ಮಾಡ್ತಾ ಇದ್ರಿ? ಅಥವಾ ಮುಂಚೆ ಏನಾದ್ರು ಎಲ್ಲಾದ್ರೂ ಕಲ್ತಿದ್ರೋ ಇಲ್ವೋ, ಅಥವಾ ಮಾರ್ಕೆಟ್ ಹೆಂಗ್ ಅನ್ನಿಸ್ತಾ ಇತ್ತು ಅಂತ?
ಅಂದ್ರೆ ಸ್ಟಾರ್ಟಿಂಗ್ ಕಾಲ್ ಅಂತ ಇದ್ದೆ ಸರ್, ಓ ಈಸಿ ಅಲ್ವಾ, ಏನ್ ನಾವ್ ತಲೆ ಉಪಯೋಗಿಸೋದೇ ಬೇಡ ಅಂತ.
ಹತ್ರ ಬರ್ರಿ.
ಬಟ್ ಆಮೇಲೆ ಅನಿಸ್ತು, ಕಾಲ್ಸ್ ಎಲ್ಲ ಒಂದೆರಡು ದಿನ ವರ್ಕ್ ಆಗುತ್ತೆ, ಆಮೇಲೆ ವರ್ಕ್ ಆಗಲ್ಲ, ಅವ್ರುಗಳು 50-50 ಹೇಳ್ಕೊಡ್ತಾ ಇದಾರೆ ಅಂತ. ತುಂಬಾ ಇನ್ಸ್ಟಿಟ್ಯೂಟ್ ಅಟೆಂಡ್ ಆದೆ ಸರ್ ನಾನು, ಯಾವ್ದು ಜೆನ್ಯೂನ್ ಇರ್ಲಿಲ್ಲ. ಎಲ್ಲ ಸ್ಕ್ರೀನ್ ಶಾಟ್ ಹಿಡಿದ್ಬಿಟ್ಟು ಹಳೆ ಹಳೆ ತಂದು ನೋಡಿ ಇಲ್ಲಿ ವರ್ಕ್ ಆಯ್ತು, ನೋಡಿ ಇಲ್ಲಿ ವರ್ಕ್ ಆಯ್ತು ಅಂತಾರೆ. ಅದ್ ಬಟ್ ನಮ್ಗೆ ಲೈವ್ ಮಾರ್ಕೆಟ್ ಅಲ್ಲಿ ವರ್ಕ್ ಆಗಲ್ಲ. ನನಗೆ ನಿಮ್ದ್ರಲ್ಲಿ ಇಷ್ಟ ಆಗಿದ್ ನೀವು ಲೈವ್ ಮಾರ್ಕೆಟ್ ಅಲ್ಲಿ ಕೂರ್ಸ್ ಇಲ್ಲಿ ವರ್ಕ್ ಆಗದ್ ನೋಡಿ, ಇಲ್ಲಿ ಬಂದು ನೀವು ಹೇಳ್ಕೊಟ್ಟಿದ್ನ ಅಲ್ಲಿ ತೋರಿಸ್ತೀರಾ ಆಕ್ಚುಲಿ. ಮತ್ತೆ ರಿಸ್ಕ್ ಮ್ಯಾನೇಜ್ಮೆಂಟ್ ನಿಮ್ದು ಸರ್, ಅಂದ್ರೆ ಈಗ ಒಂದ್ 3 ಲಾಸ್ ಆಗ್ಲಿ ಬ್ಯಾಕ್ ಟು ಬ್ಯಾಕ್, ಒಂದ್ ಪ್ರಾಫಿಟ್ ಆಗ್ಲಿ, ನಾವು ಓವರ್ ಆಲ್ ಪ್ರಾಫಿಟ್ ಬರ್ತೀವಿ.
ಹೌದು.
ಆ ರಿಸ್ಕ್ ಮ್ಯಾನೇಜ್ಮೆಂಟ್ ಸೂಪರ್ ಆಗಿದೆ ನಿಮ್ದು.
ಸೊ ಮುಂಚೆ ಮಾರ್ಕೆಟ್ ಇದು ನೋಡ್ತಿದ್ದಿದ್ ರೀತಿ ಹೆಂಗಿತ್ತು? ಮುಂಚೆ ಎಲ್ಲೋ ನೀವು ಎಲ್ಲೋ ಕಲ್ತಿದೀನಿ ನೋಡಿದೀನಿ ಅಂತ ಮತ್ತೆ ಹೇಳಿದ್ರಿ.
ಹ್ಮ್ ಹ್ಮ್
ಅಲ್ಲಿ ಕಲ್ತಿದ್ ರೀತಿಗೂನು ಇಲ್ಲಿ ಕಲ್ತಿದ್ ರೀತಿಗೂ ಡಿಫ್ರೆನ್ಸ್ ಹೆಂಗಿತ್ತು? ಮುಂಚೆ ಹೆಂಗ್ ನೋಡ್ತಾ ಇದ್ರಿ ಮಾರ್ಕೆಟ್?
ಮುಂಚೆ ಎಲ್ಲಾ ಕಡೆನೂ ಎಂಟ್ರಿ, ಇವಾಗ ಬರೀ ಲೆವೆಲ್ಸ್ ನೀವ್ ಹೇಳ್ತೀರಾ ಗೊತ್ತಾ, ಈ ಲೆವೆಲ್ಸ್ ಬಂದ್ರೆ ಮಾತ್ರ ತಗೊಳ್ಳಿ, ರಿಜೆಕ್ಷನ್ ತಗೊಳ್ಳಿ, ಪ್ರೈಸ್ ಆಕ್ಷನ್ ತಗೊಳ್ಳಿ ಅಂತ. ಇವಾಗ ಅದಕ್ಕೆ ವೆಯ್ಟ್ ಮಾಡ್ತೀವಿ, ಸುಮ್ಮನೆ ಟ್ರೇಡ್ ಮಾಡಲ್ಲ ಸರ್. ಈಗ ಓವರ್ ಟ್ರೇಡ್ ಇಲ್ಲ, ಈಗ ಕರೆಕ್ಟ್ ಟ್ರೇಡ್.
ಓವರ್ ಟ್ರೇಡ್ ಹೆಂಗಿದೆ?
ಲಾಸ್ ಆದ್ರೂ ಅದು ಕರೆಕ್ಟ್ ಟ್ರೇಡೇ ಇರುತ್ತೆ. ನಾವು ನೆಕ್ಸ್ಟ್ ಏನಕ್ಕೆ ಎಂಟ್ರಿ ತಗೊಬೇಕು ಗೊತ್ತಾಗುತ್ತೆ ನಮ್ಗೆ.
ಸೊ ಈಗ ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಹೆಂಗ ಅನಿಸ್ತಾ ಇದೆ ಅಂದ್ರೆ, ಇಲ್ಲಿ ಟ್ರೈನಿಂಗ್ ಮಾಡಿದ ರೀತಿ ನಿಮ್ಗೆ ಅಂದ್ರೆ ಹಾನೆಸ್ಟ್ ಆಗಿ ಇವಾಗ ಯಾರೋ ನಿಮ್ ಫ್ರೆಂಡ್ ಕೇಳ್ತಾ ಇದಾರೆ,
ಹ್ಮ್ ಹ್ಮ್
ಅವ್ರಿಗೆ ನೀವೇನೋ ಹೇಳ್ಬೇಕು, ನೀ ಏನ್ ಕಲ್ತೆ ಗುರು ಅಂತ ಮಟ್ಟ ಕೇಳಿದ್ರೆ ನೀವೇನೋ ಹೇಳ್ಬೇಕು, ಅವ್ರಿಗೆ ಹೆಂಗ್ ಯಾವ ತರ ಹೇಳ್ತೀರಾ ಅಂದ್ರೆ ಮುಂದೆ ಬರೋರಿಗೆ ಹೆಲ್ಪ್ ಆಗ್ಲಿ ಅಂತ ಇದೆ.
ಹ್ಮ್ ಹ್ಮ್ ಅಂದ್ರೆ ಒಂದು ನೀವು ಒಂದು ನಮ್ ಲ್ಯಾಂಗ್ವೇಜ್ ಕನ್ನಡದಲ್ಲೇ ಹೇಳ್ಕೊಡ್ತೀರಾ ಸರ್, ಅದು ತಲೆ ಒಳಗ್ ಕ್ಲೀನ್ ಆಗಿ ಹೋಗುತ್ತೆ. ಇನ್ನೊಂದು ನಾವು 1000 ಕ್ವಶನ್ ಕೇಳಿ ನೀವು ಆನ್ಸರ್ ಮಾಡ್ತೀರಾ.
ಹ್ಮ್
ಅಂದ್ರೆ ಈಗ ಏನೋ ಹಿಂಗ್ ಹೋಗ್ಬಿಡುತ್ತೆ ಹಂಗ್ ಹೋಗ್ಬಿಡುತ್ತಲ್ಲ, ಲೈವ್ ಅಲ್ಲಿ ನೀವು ಕುತ್ಕೊಂಡು ನಮ್ಗೆ ಹೇಳ್ಕೊಡ್ತಾ ಇದೀರಾ ಗೊತ್ತಾ ಸರ್.
ಹ್ಮ್
ಆ ಲೆವೆಲ್ಸ್ ಇಲ್ಲಿ ಲೆವೆಲ್ಸ್ ಇದೆ, ಇದನ್ನ ನೀವು ಫಾಲೋ ಮಾಡಿ, ಇದನ್ನೇ ಫಾಲೋ ಮಾಡಿ, ಇದನ್ನ ಬಿಟ್ಟು ಬೇರೆ ಮಾಡ್ಬೇಡಿ ಅಂತಾರಲ್ಲ, ಅದು ವರ್ಕ್ ಆಗ್ಲೇಬೇಕು. ಕ್ಲೀನ್ ಆಗಿ ವರ್ಕ್ ಆಗ್ತಾ ಇದೆ ಅದು.
ಹಾ
ನಮ್ಗೆ SL ತುಂಬಾ ಚಿಕ್ಕದು, ಟಾರ್ಗೆಟ್ ದೊಡ್ಡದು.
ಹಾ
ಮತ್ ನೀವು ಇಲ್ಲಿ ಹೇಳ್ಬೋದು ಇಲ್ಲ, ಪಾರ್ಸೆಲ್ ತೆಗಿಸ್ತೀರಾ ಗೊತ್ತಾ ನಮ್ನ, ಅದು ಹೆವಿ ಒಳ್ಳೇದು ಸರ್.
ಹಾ ಹಾ
ಅದ್ ನಾನು ಫಸ್ಟ್ ನಿಮ್ಗೆ ಫಸ್ಟ್ ಡೇಗೂ ಇವತ್ತಿಗೂ ನಿಮ್ಗೆ ಡಿಫ್ರೆನ್ಸ್ ಗೊತ್ತಿರೋದು. ನಾನು ಒಂಚೂರು ಇವಾಗ ಹೋಲ್ಡ್ ಮಾಡ್ತಾ ಇದೀನಿ ನಾನು, at least full at a time ತೆಗಿಯಲ್ಲ.
ಹಾ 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 ತಪ್ಪಂತ ತೆಗೆದ್ಬಿಟ್ರು. ಹಾ ಹಾ.
ಅದೆಲ್ಲ ಎಷ್ಟು ಡಿಫ್ರೆನ್ಸ್ ಅಂತ ಈಗ ಗೊತ್ತಾಗ್ತದೆ.
ಸೊ ಪೊಸಿಷನ್ ಸೈಜಿಂಗ್ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ.
ಹ್ಮ್
ನೀವು ತುಂಬಾ ಓವರ್ ಕ್ವಾಂಟಿಟಿಗೆ ಹೋಗ್ಬಿಟ್ರಿ ಅಂತಂದ್ರೆ ಓವರ್ ಕ್ವಾಂಟಿಟಿಲಿ ಎಲ್ಲದನ್ನೂ ದೊಡ್ಡ ಟಾರ್ಗೆಟಿಗೂ ಕೂತ್ಕೊಳಕ್ಕಾಗಲ್ಲ, ಸಣ್ಣ ಟಾರ್ಗೆಟ್ ಅಲ್ಲಿ ಎತ್ತಕ್ಕೂ ಆಗಲ್ಲ. ಓಕೆನಾ? ಆಗ ಸ್ವಲ್ಪ ಬೇಕಲ್ವಾ, ಈ ಒಂದ್ ದೊಡ್ಡ ಕ್ವಾಂಟಿಟಿಲಿ ಇದೀರಿ ಅಂತ ಒಂದ್ ಅರ್ಧ ತೆಗೆದ್ ಬಿಡೋದು, ಇನ್ ಅರ್ಧ ಇಟ್ಕೊಂಬೋದಲ್ಲ ಅವಾಗ. ಸೊ ಈ ಕಾನ್ಸೆಪ್ಟ್ ಅಲ್ಲಿ ಅದನ್ನ ತಗೊಂಡ್ಬಂದಿದ್ದು.
ಹೌದು.
ಅಂದ್ರೆ ಮುಂಚೆ ಮಾರ್ಕೆಟ್ ನೋಡ್ತಾ ಇದ್ದಿದ್ ರೀತಿಗೂ ಇಲ್ಲಿಗೂ ತುಂಬಾ ಡಿಫ್ರೆನ್ಸ್.
ಈ ಬೇಜಾನ್ ಡಿಫ್ರೆನ್ಸ್ ಇದೆ, ಡೆಡ್ ಆಪೋಸಿಟ್ ಇದೆ.
ಇವಾಗ ಚಾರ್ಟ್ ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ.
ಹಾ, ಏ ಖಂಡಿತ ಕಾಣುತ್ತೆ, ನಮಗೂ ಕಾಣಿಸುತ್ತೆ ಈಗ.
ಎಂಟ್ರಿ ಕಾಣಿಸುತ್ತಾ? ನಿಮ್ಗೂ ಕಾಣಿಸುತ್ತಾ? ನಾನೇ ಹೇಳ್ಬೇಕು ಅಂತ ಏನಿಲ್ಲ, ಡಿಪೆಂಡೆನ್ಸಿ ಎಲ್ಲ ಏನಿಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ. ನಾನು ಇನ್ನೊಂದ್ ಏನ್ ಹೇಳ್ತೀನಿ, ರಿವ್ಯೂ ನೋಡ್ಕೊಂಡು ಬರ್ಬೇಡಿ ಸರ್ ಮಾತ್ನು ನಂಬಿಡಿ.
ಸೊ
ಸರ್ದು ಒಂದ್ ಲೈವ್ ಇದೆ ಅಲ್ಲಿ ಯೂಟ್ಯೂಬ್ ಅಲ್ಲಿ, ಅಲ್ಲಿ ಹೋಗ್ಬಿಟ್ಟು ಒಂದ್ ವಾರದ ನೋಡ್ಲಿ ಸರ್ ಸಾಕು.
ಒಂದು ವಾರದ ಲೈವ್.
ನಿಮ್ ಲೈವ್ ಅಲ್ಲಿ ನೀವು ಮಾಡಿರೋ ಪರ್ಫಾರ್ಮೆನ್ಸ್ ನೋಡ್ಲಿ ಸಾಕು, ಅವ್ರಿಗೆ ಅರ್ಥ ಆಗತ್ತೆ ಜೆನ್ಯೂನಾ ಅಲ್ವಾ ಅಂತ.
ಜೆನ್ಯೂನ್ ಅಂದ್ರೆ ನಾನು ಅದೇ ಹೇಳೋದು, ನಾನು ಯಾರಿಗೂ ಪ್ರೂವ್ ಮಾಡ್ಕೊಂಡು ನಾನು ತೋರ್ಸ್ಬೇಕು ಹೇಳ್ಕೊಡ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ ನಂಗೆ. ಏನೇ ಮಾಡೋಕ್ಕೂ ಮುಂಚೆ ಕಲ್ತ್ಬಿಟ್ ಮಾಡಿ. ಟ್ರೇಡಿಂಗ್ ಅನ್ನೋದು ಅಷ್ಟು ಈಸಿ ಇಲ್ಲ, ನೋಡಕ್ಕೆ ತುಂಬಾ ಈಸಿ. ಬೈ ಬಟನ್ ಒತ್ತಕ್ಕೆ ಸೆಲ್ ಬಟನ್ ಒತ್ತಕ್ಕೆ ಎಲ್ಲರಿಗೂ ಗೊತ್ತು, ಎಲ್ರಿಗೂ ಬರುತ್ತೆ. ಬಟ್ ಅದ್ ಹಿಂಗೆ ಆಗ್ಬೇಕು ಅಂತ ಅನ್ಬಿಟ್ಟು ಆಗಕ್ ಮುಂಚೆನೆ ಹೇಳೋದಿದ್ಯಲ್ಲ, ಭಾರಿ ಕಷ್ಟ, ಓಕೆನಾ? ಸೊ ಅದೆಲ್ಲ ನಿಮ್ಗೂ ಗೊತ್ತಾಗ್ಬೇಕು ಅಂತಂದ್ರೆ ಕಲೀರಿ ಫಸ್ಟ್, ನನ್ನ ಹತ್ರನೇ ಕಲೀರಿ ಅಂತ ನಾನ್ ನನ್ನ ಪ್ರಮೋಟ್ ಮಾಡ್ತಾ ಇದ್ದೆ. ಎಲ್ಲಿ ನಿಮ್ಗೆ ಕರೆಕ್ಟ್ ನಾಲೆಡ್ಜ್ ಸಿಗ್ತಾ ಇದೆ, ಎಲ್ಲಿ ನೀವು ಏನ್ ಎಕ್ಸ್ಪೆಕ್ಟ್ ಮಾಡ್ಕೊಂಡ್ ಬಂದ್ರಿ ಅದಕ್ಕೆ ಆನ್ಸರ್ ಎಲ್ಲಿ ಸಿಗ್ತಾ ಇದೆ, ಅದನ್ನ ಐಡೆಂಟಿಫೈ ಮಾಡಿ ಅಲ್ಲಿ ಹೋಗಿ ಕಲೀರಿ, ಓಕೆನಾ? ಸುಮ್ನೆ ನಾನು ಕಲಿಸ್ತೀನಿ ನಾನು ಕಲಿಸ್ತೀನಿ ಅಂತ ಅಂದ್ಬಿಟ್ಟು ಹೇಳ್ದವ್ರ ಹತ್ರ ಎಲ್ಲ ಹೋಗ್ಬಿಟ್ಟು ಕಲಿಯಕ್ ಹೋಗ್ಬಿಡಿ, ಸುಮ್ನೆ ದುಡ್ಡು ಹಾಳ್ ಮಾಡ್ಕೊಳಕ್ ಹೋಗ್ಬಿಡಿ. ಮತ್ತೆ ನೀವು ಅಲ್ಲಿ ಕಲ್ತು ವಾಪಸ್ ಬಂತು ಅಂತಂದ್ರೆ ಮತ್ತೆ ನೀವು ಅದನ್ನೇ ಮಾಡೋದು, ಈ ಮುಂಚೆ ಏನ್ ಮಾಡ್ತಾ ಇದ್ರಿ ಅದನ್ನೇ ಮಾಡ್ತೀರಾ ಅವಾಗ. ಸೊ ಅದಾಗದ್ ಬೇಡ ಅಂತ, ಓಕೆನಾ? ಸೊ ಇಷ್ಟು ವಿಶಾಲ್ ಅವರ ಪ್ರತಿಕ್ರಿಯೆ ನಮ್ಮ training ಅಲ್ಲಿ.
Thank you so much sir, ನಿಮ್ training, thanks for everything.
Thank you, thank you ಕರೆದ ತಕ್ಷಣ ಬಂದಿದ್ದಕ್ಕೆ thank you so much.
Any time ಯಾವಾಗ ಕರೆದ್ರು ಬರ್ತೀನಿ.
ನೋಡಿ, ಈ ತರ ಫ್ರೆಂಡ್ಲಿನೆಸ್ ಇಟ್ಕೊಬೇಕು, ಡಿಸ್ಟೆನ್ಸ್ ಮೇಂಟೈನ್ ಮಾಡಬಾರ್ದು.
ಹೆವಿ ಫ್ರೆಂಡ್ಲಿ ಸರ್, ಅದಕ್ಕೆ ನಮ್ಗೊಂದು ಕಂಫರ್ಟ್ ಝೋನ್. ಎಷ್ಟೊಂದು ಸಿಲ್ಲಿ ಕ್ವಶನ್ ಕೇಳಿದ್ರು ನೀವು ಹೇಳಿದ್ರ.
ಸೊ ಹೌದು, ಆ ಕಂಫರ್ಟ್ ಝೋನ್ ಕ್ರಿಯೇಟ್ ಆಗ್ಲಿಲ್ಲ ಅಂತಂದ್ರೆ ನೀವು ಕಲಿಯಕ್ಕೆ ಅದು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ದಂಗ ಆಗುತ್ತೆ.
Correct sir.
ಅಂದ್ರೆ ಓ ನಾನೇನೋ ಇವನ್ ಯಾರೋ ಸರ್ರು, ನಾನ್ ಸ್ಟೂಡೆಂಟು, ಅವ್ನು ಹೇಳ್ದಂಗ್ ನಾನ್ ಕೇಳ್ಬೇಕು ಅನ್ನಂಗಾಗುತ್ತೆ. ಹಂಗಲ್ಲ, ನಿಮ್ ಪಾಯಿಂಟ್ಸ್ನು ಅಲ್ಲಿ ಬೇಕು, ನನ್ ಪಾಯಿಂಟ್ಸು ಅಲ್ಲಿ ಬೇಕು.
ಹೌದು. ಮತ್ ಕ್ಲಾಸಲ್ಲಿ ನಾವು ಲೈಫ್ ಬಗ್ಗೆ, ನಿಮ್ ಲೈಫ್ ಬಗ್ಗೆ ಎಲ್ಲ ಮಾತಾಡಿದೀವಿ, ಅದ್ ಮೋಟಿವ್ ಮಾಡಿದೀವಿ.
ಪರ್ಸನಲ್ ಎಲ್ಲ ಮಾತಾಡಿದೀವಿ, ಹಿಂಗೆಲ್ಲ ಇರುತ್ತೆ. ಸೊ ನೋಡಿ, ಜಾಯಿನ್ ಆಗ್ಬೇಕು ಅನ್ನೋರು ನೆಕ್ಸ್ಟ್ ಮುಂದಿನ ಬರೋ ದಿನಗಳಲ್ಲಿ ಜಾಯಿನ್ ಮಾಡ್ಬೋದು. ಓಕೆ,
ಜೆನ್ಯೂನ್ ಅಲ್ಲಿ ಇರೋ ಜನ ಜಾಯ್ನ್ ಆಗಿ, ನಾನು ತುಂಬಾ ಜಾಯ್ನ್ ಆಗಿದ್ದೀನಿ ಬೇರೆ.
ಫೈನಲಿ ಹೊಸದಾಗಿ ಬರ್ತಾರೆ ಅನ್ನೋಂಥವ್ರಿಗೆ ಏನಾದ್ರು ಒಂದ್ ಮಾತು ಹೇಳ್ಬೇಕು ಅಂದ್ರೆ,
ಅದೇ ರಿವ್ಯೂ ನೋಡ್ಕೊಂಡು ಬರ್ಬೇಡಿ, ಸರ್ದು ಲೈವ್ ನೋಡಿ ಸಾಕು. ಅದ್ ಒಂದ್ ವಾರದ ಲೈವ್ ನೋಡಿದ್ರೆ ಸರ್ ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ.
ಪ್ರಾಕ್ಟಿಕಲ್ ರಿಸಲ್ಟ್ ನೋಡ್ಕೊಂಡ್ ಬನ್ನಿ.
ನಾನ್ ತುಂಬಾ ಇನ್ಸ್ಟಿಟ್ಯೂಟ್ ಆಕ್ಚುಲಿ ಹೋಗಿದ್ದೀನಿ, ತುಂಬಾ ರೋಡ್ ಒಂದಿದೆ, ಎಲ್ಲವೂ ಸ್ಕ್ಯಾಮ್ ಆಕ್ಚುಲಿ. ತುಂಬಾ ಕಡಿಮೆ ಜನ ನಾನು ಆನೆಸ್ಟ್ ಆಗಿ ಹೇಳ್ಕೊಡ್ತೀನಿ ಅಂತ.
ಯಾವ್ದು ಇನ್ಸ್ಟಿಟ್ಯೂಟ್ ಹೆಸರು ತಗೊಳೋದ್ ಬೇಡ, ಹೋದಾಗ ಏನಾಗುತ್ತೆ, ಹೆಂಗ್ ಮೋಟಿವ್ ಆಗ್ತೀರಾ ಹೋಗ್ಬೇಕಾದ್ರೆ, ಅಲ್ಲಿಂದ ಬಂದ್ಮೇಲೆ ಏನಾಯ್ತು ಅದನ್ನೊಂಚೂರು ಎಕ್ಸ್ಪ್ಲೇನ್ ಮಾಡ್ಬೇಕು ಅಂದ್ರೆ.
ಅಂದ್ರೆ ಸರ್ ಇವಾಗ ವಿಡಿಯೋಸ್ ನೋಡ್ತಾ ಇದ್ರೆ ಫಸ್ಟ್ ಅವ್ರದೇ ಸಿಗುತ್ತೆ ಸರ್ ಈಸಿಯಾಗಿ, ಯಾಕಂದ್ರೆ ಅವ್ರು ಅಷ್ಟು ಪ್ರಮೋಟ್ ಮಾಡ್ತಾ ಇರ್ತಾರೆ, ಎಲ್ಲ ಒಳ್ಳೆ ಕಾಂಟೆಂಟ್ ಕ್ರಿಯೇಟರ್ಸ್ ಆಗಿದ್ದಾರೆ, ಟ್ರೇಡರ್ಸ್ ಹೇಳ್ಕೊಡೋ ತರ ಆಗಿಲ್ಲ.
ಹಾ ಹಾ
ಅಂಡ್ ಓ ಇವ್ರೇನೋ ಹೆಂಗೆ ಹೇಳ್ಕೊಡ್ತಾರೆ ಅಂತ ನಾವ್ ಹೋಗ್ತೀವಿ, ಅಲ್ಲಿ ದುಂಬಿ ಸರ್ ಒಂದ್ 100-150 ಜನ ಒಳಗ್ ಕೂಡ ಹಾಕ್ತಾರೆ.
ಹಾ ಹಾ
ಅವ್ರು ಯಾರಿಗೆ ಅರ್ಥ ಆಯ್ತು ಯಾರಿಗ್ ಅರ್ಥ ಆಗಿಲ್ಲ, ಇಷ್ಟೇ ಕ್ಲಾಸ್, 3 ದಿನ ಕ್ಲಾಸ್ ತಗೊಳ್ಳಿ, ಇದು ಇದು ಇದು, ನಾವ್ ಕೇಳಕ್ಕೂ ಅಲ್ಲಿಲ್ಲ, ಅಷ್ಟ್ ಜನ ಇರ್ತಾರೆ.
ಹಾ
ನಾವ್ ವೇಸ್ಟ್ ಸರ್ ಅದು. ನೀವೀಗ ನಾನು 12 ಗಂಟೆಗೆ ಬೇಕಾದ್ರೂ ಫೋನ್ ಮಾಡಿ ಅಂತೀರಾ, ನಾವ್ ಎಷ್ಟೋ ಹೊತ್ತು ರಾತ್ರಿ 10 ಗಂಟೆ ಮೇಲೂ ಮಾತಾಡಿದೀವಿ ಒಂದ್ಸಲಿ.
ಹೌದು ಹೌದು.
I think ಅದು 1 to 1 ನಾವ್ ಎಷ್ಟು, ನೀವು ಅಲ್ಲಿ ನಮ್ ಕ್ಲಾಸಲ್ಲಿ ಕಡಿಮೆ ಜನ ಇದ್ರು ಒಬ್ಬೊಬ್ರು ಕೇಳ್ತೀರಾ ಅಲ್ಲಿ.
ಹಾ ಸೊ ಹೊರಗಡೆ ನಡೀತಾ ಇದೆ ಬ್ರದರ್, ಸೀರಿಯಸ್ಲಿ ನಾನ್ ಕಡಿಮೆ ದುಡ್ಡಿಗೆ ಹೇಳ್ಕೊಡ್ತೀನಿ, ನಾನ್ ಕಡಿಮೆ ದುಡ್ಡಿಗೆ ಹೇಳ್ಕೊಡ್ತೀನಿ ಅಂತ ಪ್ರಮೋಟ್ ಮಾಡ್ತಾ ಇರೋರು ತುಂಬಾ ಜನ ಇದಾರೆ.
ಹ್ಮ್.
ಅಲ್ಲಿ ಜೆನ್ಯೂನ್ ಆಗಿರುವಂತದ್ದು, ಬೇಕಾಗಿರುವಂತ ನಾಲೆಡ್ಜ್ ಸಿಕ್ತಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಸೊ ಆ ನಾಲೆಡ್ಜ್ ನ ಹುಡ್ಕಿ, ಕಡಿಮೆ ದುಡ್ಡು ಹುಡ್ಕಕ್ ಹೋಗ್ಬೇಡಿ, ಕಡಿಮೆ ಟೈಮ್ ಹುಡ್ಕಕ್ ಹೋಗ್ಬೇಡಿ.
ಹ್ಮ್.
ಇದಕ್ ಟೈಮ್ ಕೊಟ್ಟಿಲ್ವಾ ನೀವು ಏನು ಮಾಡಕ್ಕಾಗಲ್ಲ. ನಾ ಟೈಮ್ ಕೊಡ್ಬೇಕು. ನಾನ್ ಒಂದ್ ತಿಂಗಳು ನನಗ್ ಸಾಲಲ್ಲ ಆಕ್ಚುಲಿ ಟ್ರೈನಿಂಗ್ ಮಾಡಕ್ಕೆ, ಗೊತ್ತಾ? ಅದ್ ಹೆಂಗ್ 3 ದಿನದಲ್ಲಿ ಮುಗಿಸಿ ಕಳ್ಸಕ್ಕಾಗತ್ತೆ? ಒಂದ್ ತಿಂಗಳು ಸಾಲುತ್ತಾ?
ಅಲ್ಲ,
ನಾನ್ ಎಕ್ಸ್ಟ್ರಾ ದಿನಗಳು ಕರ್ಕೊಂತೀನಿ, ಸಾಲಲ್ಲ ಬನ್ನಿ, ಇನ್ನು ಎಲ್ಲಾ ಕಾನ್ಸೆಪ್ಟ್ ಮುಗ್ದಿಲ್ಲ ಬನ್ನಿ, ಮಧ್ಯದಲ್ಲಿ ವೀಕ್ ಡೇಸ್ ಅಲ್ಲಿ ಬನ್ನಿ, ಆಮೇಲೆ ಲೈವ್ ಸೆಷನ್ಗಳು, ಲೈವ್ ಮಾರ್ಕೆಟ್ ಏನ್ ನಡೀತಾ ಇರ್ತಲ್ಲ ಅದು ಮುಗಿದ್ಮೇಲೆ ಮತ್ತೆ ಇನ್ನೊಂದ್ ಅರ್ಧ ಮುಕ್ಕಾಲ್ ಗಂಟೆ ಕರ್ಕೊಳ್ಳೋದು, ಈ ತರ ಎಲ್ಲ ಮಾಡ್ತೀನಿ. ವರ್ಷಗಟ್ಲೆಯಿಂದ ಮಾಡದೇ ಇದ್ದಿದ್ದು 3 ದಿನದಲ್ಲಿ ಹೇಳ್ಕೊಟ್ಟು ಕಲಿತಾರೆ, ಕಲಿಸ್ಬೋದು ಅಂತಂದ್ರೆ ಅದ್ ಯಾವ ತರ ಲಾಜಿಕ್? ಸೊ ಲಾಜಿಕಲ್ ಆಗಿರಿ, ಲಾಜಿಕಲ್ ಆಗಿರಿ, ಏನು ಟ್ರೂ ಇದೆ ಅನ್ನೋದನ್ನ ಹುಡುಕಿ ಎಲ್ಲರೂ, ಓಕೆನಾ?
ಸ್ಕ್ಯಾಮ್ ಅಷ್ಟೇ.
ಸೊ ಇಷ್ಟು ವಿಶಾಲ್
Thank you so much sir, thank you, thanks for
ಅವ್ರದ್ದು ರಿವ್ಯೂ ಆಗಿತ್ತು, ಓಕೆನಾ?
thank you, thank you.
Thank you, thank you so much. Okay.